ಕೋಲಾರದ ಪ್ರಸಿದ್ಧಿ ಮತ್ತು ಪುರಾತನ ದೇವಾಲಯಗಳು ಒಂದಾದಂಥ ದಕ್ಷಿಣಾಮೂರ್ತಿ ಮತ್ತು ಪರಶುರಾಮ ಇರುವ ಏಕೈಕ ದೇವಸ್ಥಾನ ಇದಾಗಿದ್ದು, ಸಾಕಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡುತ್ತಾರೆ.
ಮೊದಲನೇದಾಗಿ ಈ ಪರಶುರಾಮ ದೇವಸ್ಥಾನದಲ್ಲಿ ಮೊದಲನೇದಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ನಾವು ಯಾವುದೇ ಒಂದು ಪೂಜೆ ಮಾಡಿದ್ರೆ ಫಸ್ಟು ಮೊದಲ ಪೂಜೆ ಗಣಪತಿಗೆ, ಆನಂತರ ಎಲ್ಲ ದೇವ್ರಿಗೂ ನಾವು ಪೂಜೆ ಮಾಡ್ತೀವಿ. ಫಸ್ಟ್ ಇಲ್ಲಿ ಗಣಪತಿನ ಆರಾಧನೆ ಮಾಡಿಕೊಂಡು ಇಲ್ಲಿ ಗಣಪತಿಗೆ ಸಂಕಷ್ಟ ಚೌತಿ ವಿಶೇಷ ಪೂಜೆ ನಡೀತದೆ. ಮತ್ತು ಗಣಪತಿ ಹಬ್ಬದ ದಿವಸ ಇಲ್ಲಿ ಸ್ವಾಮಿಗೆ ವಿಶೇಷವಾದಂಥ ಪೂಜೆ ನಡೀತದೆ. ಮತ್ತು ಇದು ಅನಾದಿ ಕಾಲದಿಂದ ಬಂದಿರುವಂಥ ಪರಶುರಾಮ ಸ್ವಾಮಿ ನೀವು ನೋಡ್ಬೋದು, ಹಿಂದ್ಗಡೆ ಕಾಣುತ್ತೆ. ಅನಾದಿ ಕಾಲದಿಂದ ಬಂದಿರುವಂಥ ಪರಶುರಾಮ ಸ್ವಾಮಿ. ಶತಶೃಂಗ ಸಮೀಪೆ ಪರಶುರಾಮ ಕ್ಷೇತ್ರೆ ದಂಡಕಾರುಣ್ಯೆ ಕೋಲಾಹಲಪುರಾಧೀಶ್ವರಿ ಅಂತ ಆ ಕೋಲಾರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಈ ಕೆರೆ ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಾರೆ. ಆ ಕೋಲಾರಮ್ಮನವ್ರನ್ನ ಏನಕ್ಕೆ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತಂದ್ರೆ, ಆ ಪರಶುರಾಮ ಸ್ವಾಮಿ ಮಾತೃಶಾಪ, ಮಾತೃ ಶಿರಚ್ಛೇದನೆ ಮಾಡಿರ್ತಾರೆ. ಆ ಶಾಪ ನಿವೃತ್ತಿಗೋಸ್ಕರ ದಿವಸಕ್ಕೊಂದು ಶಕ್ತಿ ದೇವಸ್ಥಾನ ಕಟ್ಟಬೇಕಂತೆ ಆತ. ಇಲ್ಲ ಅಂದ್ರೆ ತನ್ನ ತಿನ್ನೋ ಅನ್ನ ಎಲ್ಲ ಉಳುಗುಳಾಕ್ ಕಾಡುತ್ತಂತೆ ಮಾತೃಶಾಪ. ಅದಕ್ಕೋಸ್ಕರ ಅಮ್ಮನವ್ರನ್ನ, ಕೋಲಾರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಈ ಕೆರೆ ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಾರೆ. ಯಾರು ಪ್ರತಿಷ್ಠಾಪನೆ ಮಾಡಿರುವಂಥ ವಿಗ್ರಹ ಅಲ್ಲ, ತ್ರೇತಾಯುಗದಿಂದ ಬಂದಿರುವಂಥ ವಿಗ್ರಹ ಇದು. ಆ ಸ್ವಾಮಿನೇ ಶಿಲೆ ಆಗಿದ್ದಾರೆ ಇಲ್ಲಿ. ಆ ಸ್ವಾಮಿನೇ ಇಲ್ಲಿ ಕೆರೆ ಕಟ್ಟೆ ಮೇಲೆ ನಿಂತ್ಕೊಂಡಿದ್ದಾರೆ. ನೀವು ನೋಡ್ಬೋದು, ಹಿಂದ್ಗಡೆ ಅಂತ ಹಳೆ ವಿಗ್ರಹ ಇದೆ. ಈ 10 ವರ್ಷ ನಂತರ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇಲ್ಲಿ ಗಣಪತಿ, ಪರಶುರಾಮ ಸ್ವಾಮಿ, ದಕ್ಷಿಣಾಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಸ್ವಾಮಿಯನ್ನ ಯಾರು ಆರಾಧನೆ ಮಾಡ್ತಾರೆ, ಶತ್ರು ಭಯ ಅನ್ನೋದು ಇರಲ್ಲ. ಈ ಸ್ವಾಮಿಗೆ ಶನಿವಾರ ಹೊತ್ತು ವಿಶೇಷ ಪೂಜೆ. ಮೊದಲ ಕಾಲದಲ್ಲಿ ಈ ಸ್ವಾಮಿನ ಪರಶುರಾಮ ಸ್ವಾಮಿನ ಇಲ್ಲಿ ದರ್ಶನ ಮಾಡಿಕೊಂಡು ಈ ಯಾತ್ರಕ್ಕೆ ಹೋಗ್ತಾ ಇದ್ದಂತೆ. ಯಾತ್ರ ಸುಗಮವಾಗಿರಲಿ, ಈ ತಿರುಪತಿ ಕಡೆ ದರ್ಶನ ಮಾಡ್ಕೊಂಡು ಹೋಗುವಾಗ ಈ ಸ್ವಾಮಿನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ರು ಅನಾದಿ ಕಾಲದಿಂದಲೂ. ಈ ಸ್ವಾಮಿ ಇಲ್ಲಿ ಸೌದತ್ತಿಯಲ್ಲಿ ಕೂಡ ನೀವು ನೋಡ್ಬೋದು, ಅಲ್ಲಿ ಅಮ್ಮನವ್ರನ್ನ ಶಿರ ಮಾತ್ರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಕೋಲಾರದಲ್ಲಿ ಕೋಲಾರಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಸ್ವಯಂ ಆತನೇ ಬಂದು ಇಲ್ಲಿ ನಿಂತ್ಕೊಂಡಿದ್ದಾರೆ ಪರಶುರಾಮ ಸ್ವಾಮಿ. ಗುರು ದಕ್ಷಿಣಾಮೂರ್ತಿ ಅಂತ ನೀವು ಗುರುಬಲ, ಜಾತಕದಲ್ಲಿ ಗುರುಬಲ ಇಲ್ದಿರೋರು, ಮತ್ತೆ ಮದುವೆ ಆಗಿಲ್ದಿರೋರು, ಸಂತಾನ ಇಲ್ದಿರೋರು ಈ ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡಿದ್ರೆ ಖಂಡಿತ ಅವ್ರಿಗೆ ಫಲ ಸ್ವಾಮಿ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಒಂದು ಶ್ಲೋಕ ಇದೆ, ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ. ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ದಿದ್ರು, ಅನಾರೋಗ್ಯ, ಯಾರಿಗಾನ ಅನಾರೋಗ್ಯ ಇದ್ರು ಈ ಸ್ವಾಮಿಯನ್ನು ಆರಾಧನೆ ಮಾಡಿದ್ರೆ ಇಲ್ಲಿ 12 ವಾರ, 24 ವಾರ, 48 ವಾರ ಸ್ವಾಮಿಗೆ ಕಡಲೆ ಹಾರ ಹಾಕ್ತಾರೆ. ಭಕ್ತರು ಬಂದು ಕಡಲೆ ಹಾರ ಹಾಕಿದ್ರೆ ಅವ್ರ ಇಷ್ಟಾರ್ಥಗಳು ಏನಿದ್ರು ಸ್ವಾಮಿ ಪರಿಹಾರ ಮಾಡಿಕೊಡ್ತಾರೆ. ಪ್ರತಿ ಗುರುವಾರ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ. ಮತ್ತೆ ಕಾರ್ತೀಕ ಮಾಸದಲ್ಲಿ ದೀಪೋತ್ಸವ ಅಂತ ಸ್ವಾಮಿಗೆ ಇಲ್ಲಿ ಪೂಜೆ ಮಾಡ್ತೀರಿ ನಾಲ್ಕನೇ ಗುರುವಾರ. ಮತ್ತೆ ಗುರು ಪೌರ್ಣಮಿ ಅಂತ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ. ಈ ಸ್ವಾಮಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಗುರುಬಲ ಇಲ್ದಿರೋರು ಈ ಸ್ವಾಮಿನ ಆರಾಧನೆ ಮಾಡಿದ್ರೆ ಯಾವ ದೋಷಗಳು ಬರಲ್ಲ ಜಾತಕದಲ್ಲಿ. ಅದಕ್ಕೆ ಗುರು ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡ್ತಾರೆ. ನಾವು ಎಲ್ಲೋ ಕಾಳಹಸ್ತಿಗೆ ಹೋಗಿ ಪೂಜೆ ಮಾಡ್ತೀರಿ, ನಮ್ಮ ಕೋಲಾರದಲ್ಲೇ ದಕ್ಷಿಣಾಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ 10 ವರ್ಷದ ನಂತರ ಇಲ್ಲಿ ಸ್ವಾಮಿಗೆ ವಿಶೇಷವಾದಂಥ ಪೂಜೆ ನಡೀತಾ ಇದೆ.
ಅನಾರೋಗ್ಯ, ಯಾರಿಗಾನ ಅನಾರೋಗ್ಯ ಇದ್ರು ಈ ಸ್ವಾಮಿಯನ್ನು ಆರಾಧನೆ ಮಾಡಿದ್ರೆ ಇಲ್ಲಿ 12 ವಾರ, 24 ವಾರ, 48 ವಾರ ಸ್ವಾಮಿ ಕಡಲೆ ಹಾರ ಹಾಕ್ತಾರೆ. ಭಕ್ತರು ಬಂದು ಕಡಲೆ ಹಾರ ಹಾಕಿದ್ರೆ ಅವ್ರ ಇಷ್ಟಾರ್ಥಗಳು ಏನಿದ್ರು ಸ್ವಾಮಿ ಪರಿಹಾರ ಮಾಡಿಕೊಡ್ತಾರೆ. ಪ್ರತಿ ಗುರುವಾರ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ. ಮತ್ತೆ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಅಂತ ಸ್ವಾಮಿಗೆ ಇಲ್ಲಿ ಪೂಜೆ ಮಾಡ್ತೀರಿ 4ನೇ ಗುರುವಾರ. ಮತ್ತೆ ಗುರು ಪೌರ್ಣಮಿ ಅಂತೂ ಸ್ವಾಮಿಗೆ ವಿಶೇಷ ಪೂಜೆ ನಡೀತದೆ. ಈ ಸ್ವಾಮಿಯನ್ನು ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಗುರುಬಲ ಇಲ್ದಿರೋರು ಈ ಸ್ವಾಮಿನ ಆರಾಧನೆ ಮಾಡಿದ್ರೆ ಯಾವ ದೋಷಗಳು ಬರಲ್ಲ ಜಾತಕದಲ್ಲಿ. ಅದಕ್ಕೆ ಗುರು ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡ್ತಾರೆ. ನಾವು ಎಲ್ಲೋ ಕಾಳಹಸ್ತಿಗೆ ಹೋಗಿ ಪೂಜೆ ಮಾಡ್ತೀರಿ, ನಮ್ಮ ಕೋಲಾರದಲ್ಲೇ ದಕ್ಷಿಣಾಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ 10 ವರ್ಷದ ನಂತರ ಇಲ್ಲಿ ಸ್ವಾಮಿಗೆ ವಿಶೇಷವಾದಂಥ ಪೂಜೆ ನಡೀತಾ ಇದೆ. ಸೋಮಾಗ್ನಿ ಸೂರಾಗ್ನಿ ಲೋಹಿತಾಯ ನಮಃ, ವಿಷಯ ನಮಃ, ಯಜ್ಞಮಯಾಯ ನಮಃ, ಪಂಚವಕ್ತ್ರಾಯ ನಮಃ, ಸದಾಶಿವಾಯ ನಮಃ, ವಿಶ್ವೇಶ್ವರಾಯ ನಮಃ, ವೀರಭದ್ರಾಯ ನಮಃ, ಗಣಾತೀತಾಯ ನಮಃ, ಪ್ರಜಾಪದೇ ನಮಃ, ದುರ್ದರ್ಶವೇ ನಮಃ, ಗಿರೀಶಾಯ ನಮಃ, ಗಿರೀಶಾಯ ನಮಃ, ನಗಾಯ ನಮಃ, ಭುಜಂಗಭೂಷಣಾಯ ನಮಃ, ಗಿರಿಧರಣೇ ನಮಃ, ಗಿರಿಪ್ರಿಯಾಯ ನಮಃ, ಕೃತವಾಸುಂಕೆ ನಮಃ, ಪುರಾತಾಯ ನಮಃ, ಪ್ರವರಾದ್ವೀಪಾಯ ನಮಃ, ಮೃತ್ಯುಂಜಯಾಯ ನಮಃ, ಜಗದ್ವ್ಯಾಪಿನೇ ನಮಃ, ಜಗದ್ಗುರುವೇ ನಮಃ, ಕೇಶಾಯ ನಮಃ, ಮಹಾಜನಕಾಯ ನಮಃ, ಚಂಡವಿಕ್ರಮಾಯ ನಮಃ, ನಂದಿತಾಯ ನಮಃ, ಭೂತಪರೇ ನಮಃ, ದೇವಾಯ ನಮಃ, ಅನಂತಾಯ ನಮಃ, ತಾರಕಾಯ ನಮಃ, ಪರಮೇಶ್ವರಾಯ ನಮಃ, ಗುರು ದಕ್ಷಿಣಾಮೂರ್ತಿ ದೇವತಾಭ್ಯೋ ನಮಃ. ಉತ್ತರ ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ.
ಕೋಲಾರದ ಕೆರೆಯ ಕಟ್ಟೆಯ ಮೇಲ್ಭಾಗದಲ್ಲಿರುವಂಥ ಏಕೈಕ ಪರಶುರಾಮ ಮತ್ತು ದಕ್ಷಿಣಾಮೂರ್ತಿ ದೇವಸ್ಥಾನ ಅನೇಕ ಪವಾಡ ಮತ್ತು ಶಕ್ತಿಗಳನ್ನು ಹೊಂದಿದೆ. ಇಲ್ಲಿ ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬಂದು ತಮ್ಮ ಹರಕೆಗಳನ್ನು ತೀರಿಸ್ಕೊಳ್ತಾರೆ. ನೀವು ಕೋಲಾರದವರಾಗಿದ್ದರೆ ಈ ಒಂದು ದೇವಸ್ಥಾನಕ್ಕೆ ಯಾರೆಲ್ಲ ಭೇಟಿ ಕೊಟ್ಟಿದ್ರ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಹಂಚಿಕೊಳ್ಳಿ. ಇದರಿಂದ 4 ಜನಕ್ಕೆ ಒಳ್ಳೆಯದಾಗಲಿ. ನಮಸ್ಕಾರ. ಓಂ ದಕ್ಷಿಣಾಮೂರ್ತಿ ನಮಃ.